ಈ ಎಸ್ ಸಿ ಪಿ ಟಿ ಹಣ ಸುಮಾರು ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ಎಸ್ ಸಿ ಎಸ್ ಟಿ ಮಂದಿ ತಗೊಂಡ್ರು ಆಮೇಲೆ ಎಸ್ ಟಿ ಮಂದಿದು ಸುಮಾರು ಹದಿಮೂರು ಹದಿಮೂರು ಕೋಟಿ ಏನೋ ನನಗೆ ಎಕ್ಸಾಕ್ಟಾಗಿ ಅಂಕಿ ಗೊತ್ತಿಲ್ಲ ಹದಿಮೂರು ಹದಿನಾಲ್ಕು ಕೋಟಿ ರೂಪಾಯಿ ಎಸ್ ಟಿ ಜನರು ತಗೊಂಡ್ರು ನಾವು ಇದು ಯಾವತ್ತೂ ಇಡೀ ಇತಿಹಾಸ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಎಸ್ ಸಿ ಪಿ ಟಿ ಹಣ ದಲಿತರಿಗೆ ಮತ್ತು ಹಿಂದುಳಿದ ಇದು ಎಸ್ ಟಿಗಳಿಗೆ ಸಿಗ್ತಕ್ಕಂಥ ಹಣ ಯಾರೂ ಮುಟ್ಟಿರಲಿಲ್ಲ ಅದು ಯಾಕಂದ್ರೆ ಅದು ಏನು ಹಣ ಇರ್ತಿದ್ದು ಪ್ರತಿ ವರ್ಷ ಅವ್ರವ್ರು ಇವು ಎಲ್ಲ ಅವ್ರವ್ರ ಅಭಿವೃದ್ಧಿಗೆ ಆಗಿ ಕೊಡ್ತಿದ್ರು ನಾನು ಎಂ ಪಿ ಇದ್ದ ನನಗೂ ಪ್ರತಿ ವರ್ಷ ಒಂದು ಐದು ಕೋಟಿ ರೊಕ್ಕ ಎಸ್ ಸಿ ಪಿ ಟಿ ಅಮೌಂಟ್ ನನಗೆ ಕೊಡ್ತಿದ್ರು ನಾನು ಬಡವ್ರು ಯಾರ್ಯಾರು ಇರ್ತಾರೆ ನನ್ನ ಕ್ಷೇತ್ರದಾಗ ಬೋರ್ ಬೇಕು ಅದು ಬೇಕು ಅಂದವರು ನಾನು ಮಾಡ್ತಿದ್ದ ಈ ಸಲ ಒಂದು ರೂಪಾಯಿ ಸಹಿತ ನನಗೆ ಬರಲಿಲ್ಲ ಐದು ಕೋಟಿ ಬದಲಿ ಒಂದು ಕೋಟಿ ಸಹಿತ ನನಗೆ ಬರಲಿಲ್ಲ ಅನ್ನೋದು ಭಾಳ ನನಗೆ ವ್ಯತ್ಯಾನಿಸ್ತದೆ ಇದು ಸಿದ್ದರಾಮಯ್ಯವರು ಒಬ್ಬರು ಹಿಂದುಳಿದ ವರ್ಗದ ನಾ ಮುಖ್ಯಮಂತ್ರಿಯಾಗಿ ಇವರು ಕೊಂಡ ನಿರ್ಣಯ ಇವರು ತೆಗೆದುಕೊಂಡ ನಿರ್ಣಯವನ್ನು ನಾನು ಖಂಡಿಸ್ತ ಖಂಡಿಸ್ತೀನಿ ನಾನು ಯಾವತ್ತೂ ಕೂಡ ಇಂಥ ಈ ಹಣವನ್ನು ಬೇರೆ ಯಾವ ಸರ್ಕಾರದವರು ತೊಗೊಂಡಿದ್ದಿಲ್ಲ ನಿಮಗೇನು ದಾಡಾಗಿತ್ತಪ್ಪ ಅದೇ ಹಣನೇ ಬೇಕಾಗಿತ್ತಾ ಬೇರೆ ಬೇರೆ ಇಲಾಖೆಗಳಿಂದ ಸಾಕಷ್ಟು ಹಣ ಇತ್ತು ಅದಕ್ಕೆ ಯಾಕೆ ಮುಟ್ಟಲಿಲ್ಲ ನೀವು ಹೋಗಿ ಅದನ್ನು ನಾವು ನೋಡಿರಿ ಸಾವಿರ ಸೆಡ್ಲ್ ಕಾಸ್ಟ್ ಮಂತ್ರಿನೇ ನಮ್ಮ ಮಾದೇವಪ್ಪದ ಆ ಮಾದೇವಪ್ಪ ಪ್ರೊಟೆಸ್ಟ್ ಮಾಡತಕ್ಕಂಥ ಕೆಲಸ ಮಾಡಬೇಕಿತ್ತು ಇಂಥ ಇಂಥ ಅವಕಾಶ ಬಂದಾಗ ಹಿಂದೆ ನಾನು ಮಂತ್ರಿಮಂಡಲದಲ್ಲಿದ್ದಾಗ ರಾಜೀನಾಮೆ ಕೊಟ್ಟು ನಾವು ಹೊಂಟಿದ್ದೆ ಜೆ ಎಚ್ ಪಟೇಲ್ರು ಅದು ಸರಿಯಲ್ಲ ಸುಮ್ ಕೂತ್ಕೋ ಅಂತ ಹೇಳಿ ಬೆದರಿ ಸಮೇಲೆ ನಾನು ಕೂತಿದ್ದೀನಿ ಯಾಕಂದರೆ ನಾವು ಹಠ ಮಾಡಿಲ್ಲ ಅಂತಂದ್ರೆ ಇವು ಯಾವ ಉಳ್ಯೋದಿಲ್ಲ ಈಗ ನಾಳೆ ಈ ರಿಸರ್ವೇಷನ್ ಪ್ರಶ್ನೆ ಬರ್ತದೆ ಅವ್ರು ರಿಸರ್ವೇಷನ್ ನಾವು ಏನು ಹೇಳೋ ಹೇಳಿಲ್ಲ ನಮ್ಮ ಪಕ್ಷದವರು ಅಂದ್ರೆ ಬಿ ಜೆ ಪಿ ಅವ್ರು ರಿಸರ್ವೇಷನ್ ತೆಗಿತಾರೆ ದೇಶದಾಗ ಅಂತ ಹೇಳ್ತಾರೆ ಅದು ಅಂಥವೆಲ್ಲ ಸರಿಯಲ್ಲ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ನಮ್ಮ ನಮ್ಮ ಸರ್ಕಾರದಲ್ಲಿ ಹಿಂದೆ ನೀವೆಲ್ಲರೂ ನೋಡಿದ್ದೀರಿ ಸುಮಾರು ಸಾಕಷ್ಟು ಹಣವನ್ನು ನನ್ನ ಕ್ಷೇತ್ರಕ್ಕೆ ಮೋದಿಯವರು ಮತ್ತು ಮೋದಿಯವರ ಮಂತ್ರಿಮಂಡಲದ ಎಲ್ಲ ಸದಸ್ಯರುಗಳು ನಾನು ಏನು ಬೇಕು ಅಂತ ಕೇಳಿದ್ದೀನಿ ಎಲ್ಲವನ್ನು ಕೂಡ ಮಂಜೂರಾತಿ ಮಾಡ್ಯಾರ ಇವತ್ತು ಆ ಗಣೇಶ ನಗರದೊಂದು ಅದು ಪೆಂಡಿಂಗ್ ಇತ್ತು ಗಣೇಶ್ ನಗರದ್ದು ನಾನು ದಿಲ್ಲಿಗೆ ನಿನ್ನೆ ಕೂಡ ಎಮ್ ಜಿ ಎಮ್ ಅವರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ ಒಂದು ವಾರ ಒಳಗಾಗಿ ಅದನ್ನು ಅರುವತ್ತ್ನಾಲ್ಕು ಕೋಟಿ ರೂಪಾಯ್ದು ಮೇಲು ಸೇತುವೆಯನ್ನು ಪ್ರಾರಂಭ ಅದು ಮಂಜೂರಾತಿ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ ಈಗ ಒಂದೇ ಒಂದು ಈ ರೈಲ್ವೆ ಸ್ಟೇಷನ್ ಅಲ್ಲಿ ಅಂದ್ರೆ ಶೆಡ್ ಏನದಲ್ಲ ಅದು ಎಲ್ಲ ಗಾಡಿಗಳು ಇಲ್ಲೇ ಬಂದು ನಿಂತಿರ್ತವೆ ಮುಂದಿನ ದಿನಮಾನಗಳಲ್ಲಿ ಅದೊಂದು ಫೌಂಡೇಶನ್ ಮಾಡಬೇಕು ತ್ವರಿತಗತಿಯಿಂದ ಅದನ್ನು ಸಾಧ್ಯ ಬೇಗ ಮಾಡ್ತೀನಿ ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ಹಣ ಏನ್ ಬಿಡುಗಡೆ ಆಯ್ತು ಅಲ್ಲಿ ಟ್ರಾನ್ಸ್ಫರ್ ಆಯ್ತು ತೆಲಂಗಾಣಕ್ಕೆ ಇದೆಲ್ಲ ಮತ್ತೆ ಇದರಿಂದ ಬರೆಯ ಸಚಿವರು ಅಷ್ಟೇ ಕೈವಾಡಿದೆ ಮತ್ತೆ ಸಿಎಂ ಕೂಡ ಮತ್ತೆ ಡಿ ಸಿ ಕೂಡ ಇದ್ದಾರೆ ಫೈನಾನ್ಸ್ ಮಂತ್ರಿ ಯಾರ ಅವ್ರ ಗಮನಕ್ಕೆ ಬರದಾರ್ದಲ್ಲ ಆತೇನ್ ಇದನ್ನ ಬಹಳ ತೀವ್ರ ಗತಿಯಿಂದ ನಾನಂತೂ ಖಂಡಿಸ್ತೀನಪ್ಪ ಯಾಕಂದ್ರೆ ಇದು ಸರಿಯಾಗ